ಹುಷಪ್ಪ, ಅಂತೂ ಇಂತೂ ಬಟ್ಟೆ ಹಾಕೊಂಡು ಬಂದ್ವವ. ಮುಂಜಾನೆ ಹೋಗ್ಬೇಕಾದ್ರೆ ಅಷ್ಟು ಬಿಸಿಲಿರ್ಲಿಲ್ಲ, ಈಗ ನೋಡಿ ಎಷ್ಟು ಸುಡತೈತಿ. ನೆತ್ತಿ ಮೇಲೆ ಬಂದೈತಂದ್ರ ಈಗ ಟೈಮ್ ಸುಮಾರು 12 ಗಂಟೆ 12:30 ಆಗಿರ್ಬೋದಲ್ಲ ಗಂಗಾ? ಹ್ಞೂ ಹೌದಕ್ಕ, 12 ಗಂಟೆ ಆಗಿರ್ಬೋದು ಅನಿಸ್ತೈತಿ. ಬಿಸಿಲು ಇಷ್ಟು ಸುಡೋದು ನೋಡಿದ್ರೆ ಎಲ್ಲಿ 1 ಗಂಟೆ ಆಗೈತೋ ಏನೋ ಅನ್ಸತೈತಿ. ಜಲ್ದಿ ಜಲ್ದಿ ಬಾ ಗಂಗಾ, ಮೊದಲು ಹೋಗಿ ಒಂದು ಚಮ್ ನೀರು ಕುಡಿಬೇಕು ನಾನು. ಅಲ್ಲಿಂದ ಬಾಯಾರಿಕೆ ಆಗ್ಬಿಟ್ಟೈತಿ. ನೀನು ತಗೊಂಡು ಹೋಗಿದ್ದ ದೊಡ್ಡ ಬಾಟಲ್ ನೀರು ಈಡ್ ಬಂದಿಲ್ಲ ನೋಡು, ಎಲ್ಲ ನಾನಾ ಕುಡ್ದು ಖಾಲಿ ಮಾಡಿದ್ನೇನವ. ನೀನು ಒಂದ ಎರಡು ಸತಿ ಅಷ್ಟೇ ನೀರು ಕುಡ್ದಿದ್ದಿ, ಸ್ವಲ್ಪ ನೀರು ಜಾಸ್ತಿ ಕುಡಿ ಗಂಗಾ. ದಿನಕ್ಕೆ 7ರಿಂದ 10 ಲೀಟ್ರ್ ನೀರು ಕುಡಿಬೇಕಂತ ಡಾಕ್ಟರ್ ಹೇಳಲ್ಲ. ನೀರು ಎಷ್ಟು ಕುಡಿತೇವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೇದಂತೆ. ಆದಷ್ಟು ನೀರು ಕುಡಿ ನೀನು. ಏನು ಇಲ್ಲ ಅಕ್ಕ, ನೀರು ಕುಡಿತೀನಿ ನಾನು. ದಿನಕ್ಕೆ 10 ಲೀಟ್ರ್ ಕುಡಿಯಲ್ಲ, ಒಂದು 6ರಿಂದ 7 ಲೀಟ್ರ್ ಕುಡಿತೀನಿ. ಮತ್ತು ಇದ್ದಿದ್ದ ಒಂದು ಬಾಟಲ್ ಇಬ್ರಿಗೂ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಕುಡಿದ್ನಿ ಅಷ್ಟೆ. ಹೌದೇನು, <laughs> ಚಲೋ ಆತ್ ತಗೋ. ನೀರು ತೊಗೊಂಡು ಬಂದು ಚಲೋ ಮಾಡಿದೆ ಗಂಗಾ. ನಾನು ತಂದಿಲ್ಲ, ನೀನು ತಂದಿರಲಿಲ್ಲ ಅಂತಂದ್ರೆ ಅವಾಗಿತ್ತು ನೋಡಿ ನಮ್ಮ ಮಜಾ. ಅಲ್ಲಿ ಕೆರೆ ಸಮೀಪ ಯಾವ ಬೋರ್ವೆಲ್ಲು ಇರಲಿಲ್ಲ, ಏನು ಮಾಡೋದಕ್ಕಿತ್ತು ಏನೋ. ನೀರು ತುಂಬ್ಕೊಂಡು ಬರಕ್ಕೆ ಪ್ಲಾಸ್ಟಿಕ್ ಬಾಟಲ್ ಹುಡ್ಕೇ ಹುಡ್ಕಿದ್ ನಾವ, ಎಲ್ಲೆಲ್ಲೂ ಕೈ ಸಿಗ್ಲಿಲ್ಲ. ಇರ್ಲಿ ಬಿಡ, ಕಡೆ ಟೈಮ್ ಬೇರೆ ಆಗಿತ್ತಲ್ಲ, ಅದಕ್ಕೆ ಓಡೋಡಿ ನಿಮ್ಮ ಮನೆ ತಗ ಬಂದವ. ಯಾಕಕ್ಕ ಅಲ್ಲೇ ನಿಂತ್ಕೊಂಡು ಬಾರಕ್ಕ? ಬೇಡ ಗಂಗಾ, ಹೋಗಿ ನಿನ್ನ ಮನೇಲಿ ಕೆಲಸ ಇರ್ತಾವ ಪಾಪ. ನಾನು ಹಿಂಗ ಹೋಗ್ತೀನಿ, ಮಕ್ಕಳು ಸ್ಕೂಲಿನ ಬಟ್ಟೆ ಇದಾವು ಮತ್ತು ಒಣಗಬೇಕಲ್ಲ ಅವು. ಇದು ಯಾವಾಗ ಬಿಸಿಲು ಬೀಳ್ತೈತೋ ಯಾವಾಗ ಮೋಡ ಮುಚ್ಕೋತೈತೋ ಒಂದು ಗೊತ್ತಾಗಲ್ಲವ ಯವ್ವ. ಅದಕ್ಕೆ ಜಲ್ದಿ ಹೋಗೋಣ ಹಾಕ್ತೀನಿ, ಇನ್ನೊಂದಿನ ಬರ್ತೀನಿ ತಗೋ. ಹೋಗಿ ಊಟ ಗೀಟ ಮಾಡೋಗು. ಇರ್ಲಿ ಬಾರಕ್ಕ, ಏನಾಗಲ್ಲ, ಕೆಲಸ ಏನು ಇದ್ದಿದ್ದ ಯಾವಾಗಲೂ. ನೀರು ಕುಡ್ದು ಸ್ವಲ್ಪ ಸುಧಾರಿಸ್ಕೊಂಡು ಹೋಗುವಂತೆ ಬಾ. ನಂದೇನು ಕೆಲಸ ಇಲ್ಲ ಈಗ, ಸಾರೊಂದು ಮಾಡೋದಿತ್ತಷ್ಟ. ಸಾರೇನು ಎಷ್ಟೊತ್ತು ಬಾ, ಮಾಡಿಬಿಡ್ತೀನಿ ನಾನು. ನೋಡುವಂತೆ ಬೇಕಿದ್ರೆ ಸಂಜೆ 4 ಗಂಟೆ ಆಗಕ್ಕೆ ಬಂದರು ಬಿಸಿಲು ಹಿಂಗೆ ಇರ್ತೈತಿ ಬಾ. ನಮ್ಮ ಮನೆಯಿಂದ ಹೋಗಿ ಬಟ್ಟೆ ಒಣ ಹಾಕಿದ್ರೆ ಅರ್ಧ ತಾಸಲ್ಲಿ ಒಣಗಿ ಬೀಳ್ತಾವು. ಏನು ಬಟ್ಟೆ ಒಣ ಹಾಕೋದೈತಂತ, ಇರ್ಲಿ ಬಾ. ನೋಡು, ಸಾರು ಮಾಡೋದೈತನ್ನ ತಿನ್ನು. ಸಾರು ಮಾಡಿ ಊಟ ಮಾಡೋದು ಯಾವಾಗ ನೀನು? ಊಟ ಮಾಡೋಷ್ಟೊತ್ತಿಗೆ ಲೇಟ್ ಆಗ್ತೈತಿ. ಹೋಗಿ ಸಾರು ಮಾಡ್ಕೊ ಹೋಗಿ ನೀನು. ಬಿಸಿಲೇನು ಇರ್ತೈತಿ ಇಲ್ಲ ಅನ್ನಂಗಿಲ್ಲ, ನೀರು ಅಡಿಕೆ ಆಗೈತೆ ನನಗೆ. ಮೊದಲು ಹೋಗಿ ನೀರು ಕುಡ್ದು ಆಮೇಲೆ ಉಳ್ದಿರೋದು ಕೆಲಸ ಮಾಡ್ತೀನಿ, ಬಟ್ಟೆ ಒಣ ಹಾಕೋದು ಅವೆಲ್ಲ. ಈಗ ಹೋಗಿ ಬಟ್ಟೆ ಒಣ ಹಾಕಲ್ಲ, ಮೊದಲು ಊಟ ಮಾಡ್ತೀನಿ ಹೋಗಿ. ಸಾರು ಮಾಡೋದು ಎಷ್ಟೊತ್ತು ಬಾರಕ್ಕ, 2 ನಿಮಿಷದಲ್ಲಿ ಮಾಡಿಬಿಡ್ತೀನಿ ನಾನು. ನಿಂಬೆ ಹಣ್ಣು ಇದಾವೆ, ಶರ್ಬತ್ ಆದರೂ ಇಲ್ಲ ಚಾ ಆದರೂ ಮಾಡ್ತೀನಿ ಬಾ, ಕುಡ್ದು ಹೋಗುವಂತೆ. ಆಯ್ತು ನಡಿ ಗಂಗಾ, ಬರ್ತೀನಿ. ಪಾಪ ಯಾಕೋ ಇಷ್ಟು ಕರೆಯತಿ, ನಾನು ಯಾಕೆ ಬೇಡ ಅನ್ಲಿ. ಶರ್ಬತ್ತೇನು ಬೇಡ, ನೆಗಡಿಯಾಗಿ ಗಂಟ್ಲು ಇಟ್ಕೊಂಡಂಗೆ ಆಗ್ಬಿಟ್ಟೈತೆ ಯಾಕೋ 2 ದಿನ ಆಯ್ತು. 2 ಲೋಟ ಚಾ ಅಷ್ಟೇ ಮಾಡಿ ಕುಡ್ದು ನಾನು ಹೋಗ್ತೀನಿ. ಮತ್ತು ನಾ ಮತ್ತೆ ಬಟ್ಟೆ ಒಗ್ಯಾಕೆ ಹೋದವಳು ಇನ್ನೂ ಬಂದಿಲ್ಲ ಅಂತ ಪುರಾಣ ಚಾಲು ಮಾಡಿಬಿಡ್ತೈತೆ. ಅದಕ್ಕೆ ಜಲ್ದಿ ಜಲ್ದಿ ಕುಡ್ದು ಹೋಗ್ತೀನಿ ನಡಿ. <laughs> ಆಯ್ತು ಬಾರಕ್ಕ. ಗಂಗಾ, ರಂಗೋಲಿ ಅದೆಷ್ಟು ಚಂದ ಬಿಡಿಸ್ತೀನಿ ನೋಡಿ ನೀನು. ನಮ್ಗೆ ಹಿಂಗೆ ಬರೋದೇ ಇಲ್ಲ. ಚುಕ್ಕಿ ರಂಗೋಲಿ ಒಂದು 4-5 ಬರ್ತಾವಷ್ಟೆ, ಬಿಟ್ರೆ ಹಿಂಗೆ ಡಿಸೈನ್ ಡಿಸೈನ್ ಮಾಡಿ ರಂಗೋಲಿನ ಬರಲ್ಲ ನನಗಂತೂ. ನನಗೂ ಅಷ್ಟೊಂದು ರಂಗೋಲಿ ಹಾಕಕ್ಕೆ ಬರಲ್ಲಕ್ಕ. ಏನು 4-5 ಡಿಸೈನ್ ಗೊತ್ತು, ಅದನ್ನು ಹೊಳ್ಳ ಮಳ್ಳ ಹಾಕ್ತೀನಿ, ಬಿಟ್ರೆ ಚುಕ್ಕೆ ರಂಗೋಲಿ ಒಟ್ಟ ಬರಲ್ಲ ನನಗೆ. ಈಗ ಹಾಕಿದೆ ಅಲ್ಲ ಗಂಗಾ, ಇವು ಎಷ್ಟು ಚಂದ ಕಾಣ್ತಾವ ಗೊತ್ತೇನು ದೂರದಿಂದ. ಚುಕ್ಕಿ ರಂಗೋಲಿ ತಗೊಂಡು ಏನು ಮಾಡ್ತೀವಿ ಹೋಗಿ. ಚುಕ್ಕಿ ರಂಗೋಲಿ ಏನು ಗೆರೆ ಎಳೆಯೋದಷ್ಟ ಇರ್ತೈತೆ, ಬೇಗ ಕಲ್ತ್ ಬಿಡ್ಬೋದು. ಆದರೆ ಈ ಥರದ ರಂಗೋಲಿ ಎಲ್ಲರಿಗೂ ಹಾಕಕ್ಕೆ ಬರಲ್ಲ.
ಹ್ಞೂ ಹೌದಕ್ಕ, ಇಂಥವು ರಂಗೋಲಿ ಹಾಕಕ್ಕೆ ಭಾಳ ಟೈಮ್ ಹಿಡಿತೈತಿ. ಹ್ಞೂ ಗಂಗಾ, ಅದು ಖರೇನ. ಇಂಥವು ರಂಗೋಲಿ ಹಾಕ್ಬೇಕಂದ್ರೆ ಭಾಳ ಟೈಮ್ ಬೇಕು. ಅದಕ್ಕೆ ನಾನು ಇಂಥವು ರಂಗೋಲಿನ ಹಾಕಕ್ಕೆ ಹೋಗಲ್ಲವ. ನೋಡಬೇಕು, ಕಲಿಬೇಕಂತಿದ್ದೀನಿ ನಿನ್ನ ಹತ್ರಕ್ಕೆ. ಅದು ಯಾವತ್ತು ಫ್ರೀ ಮಾಡ್ಕೊಂಡು ಬರ್ತೀನಿ ಅನ್ನೋ ಗೊತ್ತಿಲ್ಲ. ಇಂಥವು ರಂಗೋಲಿಗೆ ಒಂದು ಎಲೆ ಹಾಕಿದ್ರು ಸುತ್ತಲೂ ಒಂದೇ ಸೈಜಲ್ಲಿ ಎಲೆ ಬರಬೇಕು. ಒಂದು ಸಣ್ಣ ಚುಕ್ಕೆ ಹಾಕಿದ್ರು ಸುತ್ತಲೂ ಒಂದೇ ಸೈಜಲ್ಲಿ ಚುಕ್ಕೆ ಹಾಕಬೇಕು. ಒಂದು ಮಿಸ್ಟೇಕ್ ಆದರೂ ಏನೋ ಡೊಂಕ ಬಂಕ ಕಾಣಿಸ್ತೈತಿ. ಅದಕ್ಕೆ ಒಂದು ಕೆಲಸ ಮಾಡೋಣ, ಸುಮ್ಮನಿರು. ನೀನು ನನಗಿಂಥವು ರಂಗೋಲಿ ಹಾಕೋದು ಕಲಿಸ್ಕೊಡು, ನಾನು ನಿಂಗೆ ಚುಕ್ಕೆ ರಂಗೋಲಿ ಹಾಕೋದು ಕಲಿಸ್ಕೊಡ್ತೀನಿ. <laughs> ನೋಡೋಣ, ಅದು ಯಾವಾಗ ಯಾವಾಗ ಕಲಿತೇವೋ. ಅನ್ನೋದಾಕೈತೆ, ಮಾಡೋದಾಗಲ್ಲ ಈ ಮನೆ ಕೆಲಸ ಅವು ಇವು ಅಂದ್ಕೊಂಡು. <laughs> ಕಲಿಯೋನ್ ತಗೊಳ್ರಿ ಅಕ್ಕ, ಅದಕ್ಕೇನು ಮನ್ಸಿಟ್ಟು ಕಲ್ತ್ರೆ ಯಾವ ಕೆಲಸ ಆದ್ರೆ ಏನು ಬೇಗ ಕಲಿತೀವಿ. ಪುಟ್ಟಿ ಇಲ್ಲೇ ಇಳಿಸ್ರಿ. ಬೀಗ ಹಾಕಿರೋದೈತೆ. ಅತ್ತೆ ಹೊಲಕ್ಕೆ ಹೋಗಿದಾರೇನೋ, ಗಿರ್ನಿಗೆ ಹಾಕೊಂಡು ಬಂದು ಹೊಲಕ್ಕೆ ಹೋಗ್ತೀನಂತಿದ್ರು. ಬೀಗ ಎಲ್ಲಿಟ್ಟು ಹೋಗಿದಾರೋ ನೋಡ್ತೀನಿ ರಕ್ಕ. ಬೀಗ ಇಲ್ಲೇ ಎಲ್ಲೋ ಇಟ್ಟಿರ್ತಾರೆ, ತಗೊಂಡಂತೂ ಹೋಗಿರಲ್ಲ. ಮತ್ತು ನಾನು ಬರ್ತೀನಂತ ಗೊತ್ತಲ್ಲ ಅವರಿಗೂ. ಇಲ್ಲೇ ಎಲ್ಲೋ ಇಟ್ಟಿರ್ತಾರೆ, ನೋಡ್ತೀನಿ ರಕ್ಕ, ಹುಡುಕ್ತೀನಿ. ಹ್ಞೂ ಆಯ್ತು ಗಂಗಾ, ಆರಾಮಾಗಿ ಹುಡುಕ್ ನೀನು, ಏನು ಅರ್ಜೆಂಟ್ ಇಲ್ಲ. ಅಲ್ಲೇ ಎಲ್ಲಾದ್ರೂ ಕಿಟಕಿಲಿ ಇಟ್ಟಿರ್ತೈತೆ, ಇಲ್ಲ ನೇತ್ ಹಾಕಿರ್ತೈತೆ ನೋಡು. ಯಾವಾಗಲೂ ಇಲ್ಲೇ ಇಡ್ತಿದ್ರು, ಇಲ್ಲಿ ಕಿಟಕಿಲೂ ಇಲ್ಲ. ಎಲ್ಲಿ ಇಟ್ಟಿದಾರು? ಹ್ಞೂ ಹ್ಞೂ ಇಲ್ಲೂ ಇಲ್ಲ. ನಾನು ನೋಡ್ತೀನಿ ಇರು ಪಾಪ, ಮತ್ತು ಒಬ್ಳ ಕೈಯಲ್ಲಿ ಹುಡ್ಕೋದಾಗಲ್ಲ. ಇಲ್ಲಿ ಬಟ್ಟೆ ಇದಾವಲ್ಲ, ಇಲ್ಲೆಲ್ಲಾದ್ರೂ ಮಳೆ ಗಿಳೆ ಐತೆ ನೋಡು. ಬಟ್ಟೆ ಗಿಟ್ಟೆ ಹಿಂಗೆ ಹೇಳ್ದೈತೇನೋ. ಅಲ್ಲೆಲ್ಲ ಇಡಲಕ್ಕ, ಇಟ್ರೆ ಇಲ್ಲೇ ಇಟ್ಟಿರ್ತಾರೆ, ಇಲ್ಲ ಕಿಟಕಿಯಲ್ಲಿ ಇರ್ತಿತ್ತು, ಇಲ್ಲ ಮರ್ತಿಗಿರು ತಗೊಂಡು ಹೋದ್ರೇನು. ಅಯ್ಯೋ, ಇಲ್ಲೇ ಚೌಕಟ್ಟಿಗೆ ಹಾಕಿ ಹೋಗಿದಾರೆ ಪಾಪ ಅವರು. ನಾವು ಇರೋ ಜಾಗ ಬಿಟ್ಟು ಇರದೇ ಇರೋ ಜಾಗ ಹುಡುಕಿದ್ರೆ ಸಿಗ್ತೈತ ಬೀಗದ ಕೈ? ಅದೇನೋ ಅಂತಾರಲ್ಲ, ಬಗ್ಲಾಗ ಇಟ್ಕೊಂಡು ಊರೆಲ್ಲ ಹುಡುಕಿದ್ರಂತ, ಹಂಗಾಯ್ತು ನಮ್ಮ ಕತೆ. ಬಾರಕ್ಕ, ಹೆಂಗೋ ಬಿಡು, ಬೀಗದ ಕೈ ಸಿಕ್ತಲ್ಲ. ನಾನು ಎಲ್ಲಿ ಗಿರ್ಜಕ್ಕ ಹೊಲಕ್ಕೆ ಇಲ್ಲಕ್ಕೆ ತಗೊಂಡು ಹೋಗೈತೇನೋ ಅಂತ ಮಾಡಿದ್ನಿ. ಹೌದಕ್ಕ, ನಾನು ಅದ ಅನ್ಕೊಂಡಿದ್ನಿ, ಎಲ್ಲಿ ಮರ್ತ್ ಗಿರ್ತ ಬೀಗದ ಕೈ ತಗೊಂಡು ಹೋಗಿದಾರೇನೋ ಅಂತ. ಹ್ಞೂ, ಆದ್ರೂ ನೋಡು ಪಾಪ, ಕನ್ನಿ ಕನ್ಸೋಂಗ್ ಇಟ್ಟೋಗೈತೆ ಬೀಗದ ಕೈ. ನಾವು ಇಬ್ರು ಸೇರ್ಕೊಂಡು ಹುಡ್ಕಾಡಿದ್ರು ಸಿಗಂಗಿಲ್ಲ ಅದು. ಒಂದೊಂದ್ಸಲ ಹಂಗೆ ಆಗ್ತೈತೆ ಗಂಗಾ, ನನಗೂ ಅವಸರ ಹುಡ್ಕಾಡ್ಸಿರ್ತೀನಲ್ಲ, ಪಕ್ಕದಲ್ಲಿದ್ರು ವಸ್ತು ಕಾಣಿಸಲ್ಲ, ಅದು ಹಂಗಾಗ್ಬಿಡ್ತೈತಿ. ಅಕ್ಕ, ನೀವೆಲ್ಲ ಕುತ್ಕೊಂಡಿರಿ, ಕುಡಿಯಕ್ಕೆ ನೀರು ತಗೊಂಡ್ ಬರ್ತೀನಿ. ಒಂದು ಚಮ್ ತಗೊಂಡ್ ಬಾ ನೋಡು. ನೋಡಿ, ಈಗ ಸಣ್ಣಕ್ಕೆ ಹಾಕಿದ್ರ ಅಕ್ಕಿ ರೊಟ್ಟಿ ಮೆತ್ತಗೆ ಹತ್ತಿ ಆದಂಗೆ ಆಗ್ತಾವ. ಅಕ್ಕಿ ಹಿಟ್ಟು ಸಣ್ಣಗೆ ಮಾಡಿ ಚೆನ್ನಾಗಿ ಹಾಕೊಟ್ಟಿದ್ದೆ ನೋಡ್ರ ರಾಮಜ್ಜ. ಅಲ್ಲೇ ನಿಂತು ಹೇಳ್ಸಿ ಹಾಕ್ಸ್ಕೊಂಡು ಬಂದ್ರ ಚೆನ್ನಾಗಿ ಹಾಕೊಡ್ತೈತ ಅವಜ್ಜ. ಅಲ್ಲೇ ಇಟ್ಟು ಬಂದ್ರ ಹೆಂಗ್ ಬೇಕಾದಂಗೆ ಅದಕ್ಕೆ ತಿಳಿದಂಗೆ ಹಾಕಿಡ್ತೈತೆ. ಮತ್ತೆ ಫೋಟೋ ಭಾರಿ ತಗ್ಸಿದಾರೆ ಬಿಡಿ ಅವ್ರು. ಎಲ್ಲರೂ ಇದಾರೆ ನೋಡಿ, ಎಷ್ಟು ಚಂದ ಕಾಣ್ತೈತೆ ಎದುರಿಗೆ ಬಂದ್ರೆ. ನಮ್ಮವು ತಗ್ಸೋಣ ತಗ್ಸೋಣ ಅಂತ ಮುದ್ಕ ಮುದ್ಕಿನ ಆಗೋದ್ವಿ. ಇನ್ನು ಅದು ಯಾವಾಗ ತಗ್ಸಿ ಹಾಕ್ತೀವೇನೋ. ಎಷ್ಟು ಚಂದ ಕಾಣತೈತೆ ನೋಡು, ನಮ್ಮ ಸಂಸಾರ ಆನಂದ ಸಾಗರ. ಇಷ್ಟು ದೊಡ್ಡ ಫೋಟೋ ಮಾಡ್ಸಕಾಕ ಎಷ್ಟು ರೊಕ್ಕ ತಗೋತಾರೇನೋ, ಕೇಳಿ ನೋಡ್ಬೇಕು. ನಾವು ಒಂದು ತಗ್ಸಿ ಹಿಂಗ ಆಗ್ಬೇಕು. ಅಕ್ಕ, ಈ ತಗೊಳ್ರಿ ನೀರು. ಹ್ಞೂ, ಕೊಡು.
ಗಂಗಾ, ಇದು ಫೋಟೋ ಯಾವಾಗ ತೆಗ್ಸಿದ್ರಿ? ಎಲ್ಲರೂ ನಿಂತಿರೋದು ಎಷ್ಟು ಚಂದ ಕಾಣ್ತೈತೆ ನೋಡಿ, ಎಲ್ಲರದು ಚಂದ ಬಂದೈತೆ. ಇಷ್ಟು ಮಾಡ್ಸಕ್ಕೆ ಎಷ್ಟು ತಗೋತಾರೆ? ನಾವು ತೆಗೆಸ್ಕೋಬೇಕಂತಿದ್ದೀವಿ, ನೋಡ್ಬೇಕು ಅದು ಯಾವಾಗ ಯಾವಾಗ ತೆಗೆಸ್ಕೋತೀವ. ಈ ಫೋಟೋ ತೆಗ್ಸಿ ಭಾಳ ದಿನ ಆಯ್ತಕ್ಕ, ಒಂದು ವರ್ಷ ಆಗಕ್ಕೆ ಬಂತೇನೋ ನೋಡು. ನಮ್ಮ ಮನೆಯವ್ರ ಸೂಟಿಗೆ ಬಂದಾಗ ತೆಗ್ಸಿದ್ದು, ಧೂಳು ಆಗ್ತೈತಂತ ನಾವ ಹಾಕಿರ್ಲಿಲ್ಲ. ಹಬ್ಬದಲ್ಲಿ ಕ್ಲೀನಿಂಗ್ ಮಾಡ್ಬೇಕಾದ್ರೆ ನನ್ನ ಕೈಗೆ ಸಿಗ್ತದೆ, ಮತ್ತೆ ಇಟ್ಟಿಟ್ಟು ಧೂಳು ಆಗ್ತೈತಂತ ನಾನೇನು ಮಾಡಿದ್ನಿ, ಪೇಪರಿಂದ ತೆಗೆದು ಇಲ್ಲ ಎದುರಿಗೆ ಚೆನ್ನಾಗಿ ಕಾಣಿಸ್ತೈತಂತ ಹಾಕಿದ್ನಿ ನೋಡಿ. ಹೌದೇನು? ಇಲ್ಲ ಇರ್ಲಿ ತಗೋ ಗಂಗಾ, ಚೆನ್ನಾಗಿ ಬಂದೈತೆ ಎಲ್ಲರದು. ಮತ್ತೆಲ್ಲೂ ಹಾಕಕ್ಕೆ ಹೋಗ್ಬೇಡ್ರಿ ಫೋಟೋ, ಇಲ್ಲ ಎದುರಿಗೆ ಬಂದರೆ ಚೆನ್ನಾಗಿ ಕಾಣಿಸ್ತೈತೆ. ಗಂಗಾ, ಇಷ್ಟು ಮಾಡ್ಸಕ್ಕೆ ಎಷ್ಟು ತಗೊಂಡ್ರಂತ? ಹ್ಞೂ ಹೌದಕ್ಕ, ಅದಕ್ಕೆ ಇಲ್ಲ ಎದುರಿಗೆ ಹಾಕಿದ್ನಿ ನಾನು. ನನಗೂ ನೆನಪಿಲ್ಲಕ್ಕ ಸರಿಯಾಗಿ, ಎಷ್ಟೋ ಅನ್ನತ್ತಿದ್ರು, ಒಟ್ಟು 500 ರೂಪಾಯಿ ಮೇಲನ ಐತೆ ನೋಡಕ್ಕ. ದೊಡ್ಡ ಫೋಟೋ ಐತೆ, ಮತ್ತು 500 ರೂಪಾಯಿ 600 ರೂಪಾಯಿ ಇರ್ತೈತೆ. ನಾವು ತೆಗೆಸ್ಕೋಬೇಕಂತಿದ್ದೀವಿ ಗಂಗಾ, ಯಾವಾಗ ತೆಗೆಸ್ಕೋತೀವಿ ಗೊತ್ತಿಲ್ಲ, ನೋಡೋಣ. ಹ್ಞೂ ತೆಗೆಸ್ಕೊಳ್ರಿ ಅಕ್ಕ, ಚೆನ್ನಾಗಿ ಕಾಣ್ತೈತೆ. ನೋಡೋಣಿರು ಗಂಗಾ, ನಮ್ಮ ಮನೆಯವ್ರಿಗೆ ಹಿಂಗೆ ಹಿಂಗೆ ಇಷ್ಟ ಆಗ್ತೈತೆ ಅಂತ ಹೇಳ್ತೀನಿ, ಏನಂತಾರ ಏನೋ. ಆಯ್ತಕ್ಕ, ಕೇಳಿ ನೋಡ್ರಿ ಏನಂತಾರ. ಅಕ್ಕ, ನೀವು ನೀರು ಕುಡಿತಾ ಇರಿ, ನಾನು ಚಾ ಇಟ್ಟು ಬರ್ತೀನಿ. ಹ್ಞೂ ಆಯ್ತು. ಗಂಗಾ ಇನ್ನು ಸಾರು ಬೇರೆ ಮಾಡೋದೈತೆ ಅನ್ನತ್ತಿದ್ಲು, ನಾನು ಚಾ ಕುಡ್ದು ಜಲ್ದಿ ಹೋಗ್ತೀನಿ ಅಂದರ್. ಅಕ್ಕ ಒಳಗೆ ಬರ್ರಿ, ಇತ್ಲಾಗ ಚಾ ಇಟ್ಟಿನಿ. ಹ್ಞೂ ಹ್ಞೂ ಬಂದೇ ಇರು. ನಾನು ಮನೆಗೆ ಹೋಗ್ತೀನಂದ್ರು ಕೇಳಿಲ್ಲವ ಯವ್ವ ನೀನು. ಬಾ ಬಾ ಅಕ್ಕ ಅಂತ ಕರ್ಕೊಂಡು ಬಂದು. ಟೈಮ್ ನೋಡು 1:30 ಆಯ್ತು. ಸಾರು ಯಾವಾಗ ಮಾಡ್ತೀನಿ ನೀನು, ಊಟ ಯಾವಾಗ ಮಾಡ್ತಿ? ಹೋಗ್ತಿದ್ನಿ ಆ ಕಡೆ. ಇರ್ಲಿ ತಗೊಳಕ, ಏನಾಗಲ್ಲ. ನೀನೇನು ದಿನ ಬರ್ತೀನಿ ನಮ್ಮ ಮನೆಗೆ, ಕರೆದ್ರೂ ಬರಲ್ಲ ಒಂದೊಂದ್ಸತಿ, ಅದಕ್ಕೆ ಏನಾಗಲ್ಲ ತಗೋ. ಸಾರು ಮಾಡೋದಿಲ್ಲಕ್ಕ, ಅಲ್ಲಿ ನೋಡು ನಮ್ಮ ಅತ್ತೆ ಸಾರು ಮಾಡಿಟ್ಟು ಹೊಲಕ್ಕೆ ಹೋಗಿದ್ ಪಾಪ, ಅದು ರಾತ್ರಿಗೂ ಆಗುವಷ್ಟು ಮಾಡಿಟ್ಟೈತೆ. ಹೌದೇನು? ನೋಡ್ಗಂಗ, ನಿಮ್ಮ ಅತ್ತೆಗೆ ನಿನ್ ಮೇಲೆ ಅದೆಷ್ಟು ಪ್ರೀತಿ, ಬಟ್ಟೆ ಹೋಗ್ಕೊಂಡು ಬಂದು ಬಿಸ್ಲಾಗ್ನಿಂದ ಬಂದು ಎಲ್ಲಿ ಮಾಡ್ತೀಯ ಬಿಡು ಅಂತ ತಾನ ಮಾಡಿಟ್ಟೋಗೈತೆ. ನಿಜ, ಇಂಥ ಅತ್ತೆ ಸಿಗಕ್ಕೆ ಪುಣ್ಯ ಮಾಡಿದೆ ಗಂಗಾ ನೀನು. ಹೌದಕ್ಕ, ಯಾವ ಜನ್ಮದಲ್ಲಿ ನನ್ನ ತಾಯಿ ಆಗಿದ್ರು ಏನು, ನಾನು ಏನು ಪುಣ್ಯ ಮಾಡಿದ್ನೋ ಈ ಜನ್ಮದಲ್ಲಿ ಅತ್ತೆ ಆಗಿದ್ದಾರೆ, ಅದಕ್ಕೆ ನನ್ನ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾರಕ್ಕ. ಹೌದು ಗಂಗಾ, ನಿಜ, ಏನೋ ಪುಣ್ಯ ಮಾಡಿದೀಯ ನೀನು, ಇಲ್ಲಾಂದ್ರೆ ಎಲ್ಲರಿಗೂ ಇಂಥ ಅತ್ತೆ ಸಿಗಲ್ಲ ಗಂಗಾ. <laughs> ಹೌದಕ್ಕ. ಅಕ್ಕ ಇದು ತಗೊಳ್ರಿ. ಅಯ್ಯಯ್ಯೋ, ಅಷ್ಟೊಂದು ಚಕ್ಲಿ ಚೂಡ ಬೇಡ ಗಂಗಾ, ಒಂದು ಚಕ್ಲಿ ಒಂದು ಸ್ವಲ್ಪ ಚೂಡ ಅಷ್ಟ ಹಾಕೊಡು. ಎಷ್ಟಿದ ತಗೊಳ್ರಿ ಅಕ್ಕ, ಎರಡು ಹುರಕ್ಕಿ ಹೋಳಿಗೆ ಒಂದು ಸ್ವಲ್ಪ ಚೂಡ ನಾಲ್ಕೈದು ಚಕ್ಲಿ ಅಷ್ಟ ಹಾಕೊಟ್ಟಿನಿ, ಏನಾಗಲ್ಲ ತಗೊಳ್ರಿ. ಗಂಗಾ, ಇದ್ರಲ್ಲಿ ನೀನು ತಿನ್ಬಾ, ನನಗೆ ಇಷ್ಟೊಂದು ಬೇಡ ಯವ್ವ, ಮತ್ತು ಹೊಟ್ಟೆ ಗಡ್ಬಡ ಆಗ್ಬಿಡ್ತೈತೆ, ಯಾಕೆ ಬೇಕು? ಅದಕ್ಕೆ ಒಂದು ಒಂದು ಚಕ್ಲಿ ಒಂದು ಹುರಕ್ಕಿ ಹೋಳಿಗೆ ಅಷ್ಟ ತಗೋತೀನಿ ನೋಡಿ ನಾನು. ನನಗೂ ಬೇಡ ಅಕ್ಕ, ನಾನು ಜಾಸ್ತಿ ತಿನ್ನಲ್ಲ ಇದು. ನಿಮ್ಗೆ ಎಷ್ಟಾಗ್ತೈತೆ ಅಷ್ಟು ತಿನ್ರಿ, ಉಳ್ದಿದ್ದು ಉಳಿಸ್ರಿ, ಏನಾಗಲ್ಲ. ಈ ಚಕ್ಲಿ ಚೂಡ ಮಾಡ್ದಾಗ್ನಿಂದ ಬೆಳಗ್ಗೆ ಸಂಜೆ ಚಾ ಜೋಡಿ ತಿಂದು ತಿಂದು ಇವಾಗ ಬೇಡನ ಅನ್ಸ್ಬಿಟ್ಟೈತೆ. ಹ್ಞೂ, ಮಾಡ್ದಾಗಷ್ಟೇ ತಿನ್ಬೇಕು ಅನಿಸ್ತೈತೆ, ಆಮೇಲೆ ತಿನ್ನಂಗ ಅನ್ಸಲ್ಲ. ನಮ್ಮ ಮನೇಲೂ ಮಾಡಿದ್ವವ, ಹೆಂಗೋ ಹುಡುಗರು ತಿಂದು ತಿಂದು ಖಾಲಿ ಮಾಡಿದ್ರು. ಹೌದೇನು? ನಮ್ಮ ಹುಡುಗರಂತೂ ಮುಟ್ಟಲ್ಲ ನೋಡಕ್ಕ. ನಾವು ಡಬ್ಬಿಗಟ್ಲೆ ಮಾಡಿಟ್ಟಿವಿ, ಯಾವ ಕಾಲ ಖಾಲಿ ಆಗ್ಬೇಕೇನೋ. ನೀವು ತಿಂದ್ರ ಖಾಲಿ ಆಗ್ತಾವು, ಡಬ್ಬ್ಯಾಗಿಟ್ಟು ಖಾಲಿ ಆಗ್ಲಿ ಆಗ್ಲಿ ಅಂದ್ರೆ ಹೆಂಗ್ ಖಾಲಿ ಆಗ್ತಾವು? ಚಾ ಮಾಡ್ದಾಗ ಹಿಂಗೆ ಒಂದ್ ಸ್ವಲ್ಪ ಹಾಕೊಂಡು ತಿಂದ್ರ ಬೇಗ ಖಾಲಿ ಆಗ್ತಾವ. ಹಾಕೊಡ್ತೀನಕ್ಕ, ಹಾಕೊಡೋ ಮೊದ್ಲ ನಂಗೆ ಬೇಡ ನಂಗೆ ಬೇಡ ಅಂತಾರೆ, ನಾನಾದ್ರೆ ಏನು ಮಾಡ್ಲಿ ಅಂತ ಸುಮ್ಮನೆ ಆಗ್ತೀನಿ ನೋಡು. ಹೌದೇನು?
ಅದು ಕರೇನ, ತಿಂದೇ ಇರೋರಿಗೆ ಏನು ಮಾಡೋಕ್ಕಾಗ್ತೈತೆ. ಅಕ್ಕ, ನೀವು ತಿನ್ರಿ, ಚಾ ಆಗೈತಿದ್ದು, ಚಾ ಸೋಸ್ತೀನಂತ ನಾನು. ಹ್ಞೂ, ಆಯ್ತು ಗಂಗಾ. ಅಕ್ಕ, ಇದು ತಗೊಳ್ರಿ ಚಾ. ಗಂಗಾ, ಚಕ್ಲಿ ಚೂಡ ತಟ್ಟೆ ತಗೋ, ಅದು ಎತ್ತಿಡಂಗ. ನಾನೇನು ಮುಟ್ಟಿಲ್ಲ, ಒಂದು ಸೈಡಿಂದ ಚೂಡ ಅಷ್ಟ ತಿನ್ನಿ ನೋಡಿ, ಚೆನ್ನಾಗಾಗೈತೆ. ಹೋಗ್ತೀನವ್ವ ಜಲ್ದಿ ಜಲ್ದಿ ಚಾ ಕುಡ್ದು, ಮತ್ತು ನಮ್ಮ ಅತ್ತೆ ಪುರಾಣ ಸ್ಟಾರ್ಟ್ ಮಾಡಿಬಿಡ್ತೈತೆ, ಬಟ್ಟೆ ಒಗ್ಯಕ್ಕೆ ಹೋದೋಳು ಎಲ್ಲಿ ಇನ್ನೂ ಬಂದೇ ಇಲ್ಲ ಅಂತ. ಅದಕ್ಕೆ ಚಾ ಕುಡ್ದು ಹೋಗ್ತೀನಿ, ನೀನು ಬಟ್ಟೆವನ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಮಲ್ಕೋ. ಹ್ಞೂ, ಆಯ್ತಕ್ಕ.